ಅಭಿ ಆಫೀಸಿಂದ ಮನೆಗೆ ಬರುವಾಗ ಹೆಂಡತಿ ಸಾಕ್ಷಿಯ ಸಲುವಾಗಿ ಚಾಕ್ಲೇಟ್ ಮತ್ತು ಮಲ್ಲಿಗೆ ಹೂ ತಗೊಂಡು ಬರುತ್ತಾನೆ. ಮನೆಗೆ ಬಂದು ನೋಡಿದಾಗ ಸಾಕ್ಷಿ ಹಾಲಲ್ಲಿ ಮತ್ತು ಕಿಚನ್ನಲ್ಲಿ ಇರುವುದಿಲ್ಲ. ಅದನ್ನು ನೋಡಿ ಅವನು ತನ್ನ ರೂಮಿಗೆ ಹೋಗಿ ನೋಡಿದಾಗ ಸಾಕ್ಷಿ ಮಲ್ಕೊಂಡು ಅಳುತ್ತಿರುವುದನ್ನು ನೋಡುತ್ತಾನೆ. ಗಾಬರಿಯಿಂದ ತಕ್ಷಣ ಹೆಂಡತಿ ಹತ್ರ ಹೋಗಿ ಕೇಳುತ್ತಾನೆ, ಸಾಕ್ಷಿ ಏನಾಯಿತು, ಏನಕ್ಕೆ ಅಳ್ತಾ ಇದೀಯಾ ಅಂತ ಕೇಳುತ್ತಾನೆ. ಸಾಕ್ಷಿ ಅಳುತ್ತಾ ಗಂಡನಿಗೆ ಹೇಳುತ್ತಾಳೆ, ಇವತ್ತು ಮಾವ ನನ್ನ ಕಪಾಳಕ್ಕೆ ಹೊಡೆದಿದ್ದಾರೆ ಅಂತ ಅಳುತ್ತಾ ಹೇಳುತ್ತಾಳೆ. ಅದನ್ನು ಕೇಳಿ ಅಭಿಗೆ ತುಂಬ ಕೋಪ ಬರುತ್ತೆ. ಏನಕ್ಕೆ ಹೊಡೆದಿದ್ದಾರೆ ಅಂತ ಕೇಳುತ್ತಾನೆ ಮತ್ತು ಮನಸ್ಸಿನಲ್ಲಿ ತುಂಬ ನೊಂದುಕೊಳ್ಳುತ್ತಾನೆ. ಅಪ್ಪ ನನ್ನ ಹೆಂಡತಿಯ ಮೇಲೆ ಕೈ ಮಾಡೋಕ್ಕೆ ಹೇಗೆ ಸಾಧ್ಯ ಅಂತ. ಸಾಕ್ಷಿ ಹೇಳುತ್ತಾಳೆ, ಇವತ್ತು ಬೆಳಗ್ಗೆಯಿಂದ ನನಗೆ ಒಂಚೂರು ಮೈ ಹುಷಾರಿರಲಿಲ್ಲ. ಬೆಳಗ್ಗೆಯ ಬ್ರೇಕ್ಫಾಸ್ಟ್ ಮಾಡಿದ ಮೇಲೆ ನನಗೆ ತುಂಬ ಜ್ವರ ಬರುತ್ತಿತ್ತು. ನಾನು ರೂಮಲ್ಲಿ ಬಂದು ಆರಾಮ ಮಾಡುತ್ತಿದ್ದೆ. ಮಧ್ಯಾಹ್ನ ಮಾವ ಬಂದು ಹೇಳಿದರು ಲಂಚ್ ಮಾಡು ಅಂತ. ಆವಾಗ ನನಗೆ ಎದ್ದೇಳೋಕ್ಕೂ ಆಗ್ತಾ ಇರಲಿಲ್ಲ. ನನಗೆ ತುಂಬ ವೀಕ್ನೆಸ್ ಫೀಲ್ ಆಗ್ತಾ ಇತ್ತು. ಅದಕ್ಕೆ ನಾನು ಮಾವಗೆ ಹೇಳಿದೆ, ಇವತ್ತು ನನಗೆ ಅಡುಗೆ ಮಾಡೋಕ್ಕೆ ಆಗ್ತಾ ಇಲ್ಲ, ಇವತ್ತು ಹೊರಗಿನಿಂದ ಏನಾದರೂ ಆರ್ಡರ್ ಮಾಡಿ ತಿನ್ನಿ ಅಂತ ಹೇಳಿದೆ. ಆದರೆ ಅವರು ಕೇಳಲಿಲ್ಲ. ಇಲ್ಲ, ನಾನು ಹೊರಗಿನಿಂದ ತಿನ್ನುವುದಿಲ್ಲ, ನನಗೆ ಮನೆ ಊಟನೇ ಬೇಕು ಅಂತ ಹಠ ಮಾಡುತ್ತಿದ್ದರು. ಆವಾಗ ನಾನು ಅವರಿಗೆ ಹೇಳಿದೆ, ಮಾವ, ನನ್ನ ತವರು ಮನೆಯಲ್ಲಿ ಯಾರಿಗಾದರೂ ಮೈ ಹುಷಾರಿರಲಿಲ್ಲ ಅಂದರೆ ಹೊರಗಿನಿಂದ ಊಟ ತಗೊಂಡು ಬಂದೇ ತಿಂತೀವಿ ಅಂತ ಹೇಳಿದರೆ ಅವರಿಗೆ ತುಂಬ ಕೋಪ ಬಂತು ಮತ್ತು ಕೋಪದಲ್ಲಿ ನನಗೆ ಹೇಳಿದರು, ಇದು ನಿಮ್ಮಪ್ಪನ ಮನೆಯಲ್ಲ, ನನ್ನ ಮನೆ. ನನ್ನ ಮನೆಯಲ್ಲಿ ನಾನು ಹೇಗೆ ಹೇಳ್ತೀನೋ ಹಾಗೆ ಆಗಬೇಕು ಅಂತ ಹೇಳಿದರು. ಆವಾಗ ನಾನು ಹೇಳಿದೆ, ನನ್ನಿಂದ ಮಾಡೋಕ್ಕೆ ಆಗುವುದಿಲ್ಲ ಅಂತ. ಅಷ್ಟಕ್ಕೆ ಅವರು ನನ್ನ ಕಪಾಳಕ್ಕೆ ಹೊಡೆದು ಹೊರಗಡೆ ಹೋದರು. ನೀವು ಈಗ ಮನೆಗೆ ಬಂದಾಗ ಅವರೇ ಬಂದಿರಬೇಕು ಅಂತ ಅಂದುಕೊಂಡು ತುಂಬ ಗಾಬರಿಯಾದೆ ಅಂತ ಗಂಡನ ಮುಂದೆ ಹೇಳುತ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಅಭಿ ಹೆಂಡತಿಗೆ ಸಮಾಧಾನಪಡಿಸಿ ಅವಳಿಗೆ ತುಂಬ ಜ್ವರ ಇದ್ದ ಕಾರಣ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗುತ್ತಾನೆ. ಮನೆಗೆ ಬಂದ ಮೇಲೆ ಅವಳ ಸಲುವಾಗಿ ಕಿಚಡಿ ಮಾಡಿ ಅವಳಿಗೆ ಊಟ ಮಾಡಿಸಿ ಟ್ಯಾಬ್ಲೆಟ್ ಕೊಟ್ಟು ಮಲಗಿಸುತ್ತಾನೆ. ಆವಾಗ ಅವನ ಅಪ್ಪ ಹೊರಗಿನಿಂದ ಸೊಸೆಯ ಮೇಲೆ ಕಿರುಚುತ್ತಾ ಬರುತ್ತಾನೆ. ಸೊಸೆ, ಇವಾಗಲಾದರೂ ಏನಾದರೂ ಮಾಡಿದೀಯಾ ಇಲ್ವಾ ಅಂತ ಸೊಸೆಯ ಮೇಲೆ ಕಿರುಚುತ್ತಾನೆ. ಅವನಿಗೆ ಮಗ ಮನೆಯಲ್ಲಿದ್ದಿದ್ದು ಗುರುತಿರುವುದಿಲ್ಲ. ಅಪ್ಪನ ಸೌಂಡ್ ಕೇಳಿ ಅಭಿ ಕೆಳಗಡೆ ಬರುತ್ತಾನೆ. ಮಗನಿಗೆ ನೋಡಿವು ಅವನ ಅಪ್ಪ ಸುಮ್ಮನೆ ಕೂರುವುದಿಲ್ಲ. ಮಗನಿಗೆ ಹೇಳುತ್ತಾನೆ, ನಿನ್ನ ಹೆಂಡತಿಗೆ ಸ್ವಲ್ಪ ಬುದ್ಧಿ ಹೇಳು, ಮನೆಯ ಕೆಲಸ ಮಾಡು ಅಂದರೆ ನನಗೆ ಹುಷಾರಿಲ್ಲ ಅಂತ ನಾಟಕ ಮಾಡುತ್ತಿದ್ದಾಳೆ ಅಂತ ಹೇಳುತ್ತಾನೆ. ಅಪ್ಪನ ಮಾತು ಕೇಳಿ ಅಭಿಗೆ ತುಂಬ ಕೋಪ ಬರುತ್ತೆ ಮತ್ತು ಕೋಪದಲ್ಲಿ ತನ್ನ ತಂದೆಗೆ ಕೇಳುತ್ತಾನೆ, ಅಪ್ಪ, ಇವತ್ತು ಸಾಕ್ಷಿಯ ಮೇಲೆ ಕೈ ಯಾಕೆ ಮಾಡಿದ್ರಿ? ಅವಳು ನನ್ನ ಹೆಂಡತಿ, ನನ್ನ ಹೆಂಡತಿಯ ಮೇಲೆ ಕೈ ಮಾಡುವುದು ನಿಮ್ಮ ಹಕ್ಕಿಲ್ಲ ಅಂತ ಕೋಪದಲ್ಲಿ ಹೇಳುತ್ತಾನೆ.
ಮಗನ ಮಾತು ಕೇಳಿ ಅವನ ತಂದೆ ಹೇಳುತ್ತಾನೆ, ಹೆಣ್ಣು ಮಕ್ಕಳು ಹಾಗೆ ತಗ್ಗಿ ಬಗ್ಗಿ ಇರಬೇಕು. ಮನೆಯಲ್ಲಿ ಅವರು ನಾವು ಹೇಳಿದಷ್ಟೇ ಮಾಡಬೇಕು. ನಮಗೆ ಎದುರು ಮಾತಾಡುವ ಧೈರ್ಯ ಅವರಿಗೆ ಇರಬಾರದು. ನಿನ್ನ ತಾಯಿಗೆ ನೋಡಿದೆಯಲ್ಲ, ಅವಳಿಗೆ ನಾನು ಹೇಗೆ ಬೆದರಿಕೆಯಲ್ಲಿಟ್ಟಿದ್ದೆ. ಅವಳು ಸತ್ತೇ ಹೋದ್ಲು, ನನಗೆ ತಿರುಗಿ ಒಂದು ಮಾತು ಆಡಲಿಲ್ಲ. ನನ್ನನ್ನು ನೋಡಿದ್ರೇನೆ ಹೆದರಿ ಹೋಗುತ್ತಿದ್ದಳು. ಹೆಂಡತಿಯರಿಗೆ ನನ್ನ ಹಾಗೆ ಭಯದಲ್ಲಿ ಇಡಬೇಕು, ಆವಾಗಲೇ ಮನೆಯಲ್ಲಿ ಎಲ್ಲರೂ ನಮ್ಮದೇ ಕೇಳುತ್ತಾರೆ. ನೀನು ಹೆಂಡತಿಯ ಕಣ್ಣೀರಿಗೆ ಹೆದರುತ್ತಿದೀಯ, ಹೆಂಡತಿಯರ ಕಣ್ಣೀರಿಗೆ ಹೆದರಬಾರದು ಅಂತ ಮಗನಿಗೆ ಹೇಳುತ್ತಾನೆ. ಅಭಿ ಹೇಳುತ್ತಾನೆ, ಅಪ್ಪ, ನಾನು ನಿಮ್ಮ ಹಾಗೆ ಅಲ್ಲ, ನನಗೆ ಗೊತ್ತು ಅಮ್ಮ ನಿಮಗೆ ಎಷ್ಟು ಭಯಪಡುತ್ತಿದ್ದಳು ಅಂತ. ನಿಮ್ಮ ಭಯದಲ್ಲಿ ಅವಳು ಅವಳ ಜೀವನವನ್ನೇ ಬದುಕಲಿಲ್ಲ. ಅವಳಿಗೆ ನೀವು ಎಷ್ಟು ಹೊಡೆಯುತ್ತಿದ್ರಿ, ಎಷ್ಟು ಕಷ್ಟ ಕೊಡುತ್ತಿದ್ರಿ. ಅದಕ್ಕೇನೆ ನನ್ನ ಅಮ್ಮ ನನಗೆ ಅಷ್ಟು ಬೇಗ ಬಿಟ್ಟು ಹೋದ್ಲು. ಆದರೆ ನಾನು ನಿಮ್ಮ ಹಾಗೆ ಆಗುವುದಿಲ್ಲ ಮತ್ತು ನನ್ನ ಹೆಂಡತಿಯ ಮೇಲೆ ಕೈ ಮಾಡುವುದು ದೂರ, ಅವಳಿಗೆ ಏನು ಅನ್ನುವ ಹಕ್ಕು ನಾನು ನಿಮಗೆ ಕೊಡುವುದಿಲ್ಲ ಅಂತ ಅಭಿ ತನ್ನ ತಂದೆಗೆ ಹೇಳುತ್ತಾನೆ. ಅಭಿಯ ಮಾತು ಕೇಳಿ ಅವನ ಅಪ್ಪ ತುಂಬ ಕೋಪಗೊಳ್ಳುತ್ತಾನೆ ಮತ್ತು ಹೇಳುತ್ತಾನೆ, ಈ ಮನೆ ನನ್ನದು, ಈ ಮನೆಯಲ್ಲಿ ನಾನು ಹೇಳಿದ್ದೇ ಆಗಬೇಕು, ಇರದಿದ್ದರೆ ಹೋಗು ನನ್ನ ಮನೆಯಿಂದ ಅಂತ ಹೇಳುತ್ತಾನೆ. ಸರಿ ಆಯಿತು, ಹೋಗ್ತೀನಿ, ನಿಮ್ಮ ಹತ್ರ ಇರುವುದು ನನಗೇನು ಇಷ್ಟ ಇಲ್ಲ ಅಂತ ಹೇಳಿ ರೂಮಿಗೆ ಹೋಗಿ ಅಭಿ ತನ್ನ ಬಟ್ಟೆಯೆಲ್ಲ ಪ್ಯಾಕ್ ಮಾಡಿಕೊಳ್ಳುತ್ತಾನೆ. ಸಾಕ್ಷಿ ಕೂಡ ಗಂಡನಿಗೆ ಸಹಾಯ ಮಾಡುತ್ತಾಳೆ. ಮರುದಿವಸ ಅಭಿ ತನ್ನ ಹೆಂಡತಿಗೆ ಕರೆದುಕೊಂಡು ಮನೆ ಬಿಟ್ಟು ಹೋಗುತ್ತಾನೆ. ಮಗ ಸೊಸೆ ಮನೆ ಬಿಟ್ಟು ಹೋಗಿದರೂ ಅಭಿಯ ತಂದೆಗೆ ಏನು ವ್ಯತ್ಯಾಸ ಬೀರುವುದಿಲ್ಲ. ಸ್ವಲ್ಪ ದಿವಸ ಅವನು ಚೆನ್ನಾಗಿಯೇ ಇದ್ದಿದ್ದನು. ಆದರೆ ದಿನ ಕಳೆಯುತ್ತಿದ್ದಂತೆ ಅವನ ತಂದೆಗೆ ಮನೆಯಲ್ಲಿ ಕೂರಕ್ಕೂ ಆಗ್ತಾ ಇರಲಿಲ್ಲ. ಮನೆಯ ಅಷ್ಟೊಂದು ಖಾಲಿ ಖಾಲಿ ಆಗಿಬಿಟ್ಟಿತ್ತು. ಅವನ ಕೋಪ ಮತ್ತು ಅಹಂಕಾರದ ಕಾರಣ ಎಲ್ಲ ಸಂಬಂಧಗಳನ್ನು ದೂರ ಮಾಡಿಕೊಂಡಿದ್ದನು. ಈಗ ಅವನಿಗೆ ಮನೆಯಲ್ಲಿ ಸೊಸೆ ಮತ್ತು ಮಗನ ನೆನಪು ತುಂಬ ಕಾಡುತ್ತಿತ್ತು. ಸೊಸೆ ಮನೆಯಲ್ಲಿ ಆ ಕಡೆ ಈ ಕಡೆ ತಿರುಗಾಡುವುದನ್ನು ಮತ್ತು ಮಗ ಆಫೀಸಿಂದ ಮನೆಗೆ ಬರುವುದನ್ನು ಇದೆಲ್ಲ ನೆನಪು ಅವನಿಗೆ ತುಂಬ ಕಾಡುತ್ತಿತ್ತು. ಮೊದಲಿನಿಂದಲೇ ಇವನ ಸ್ವಭಾವ ಹೀಗೆ ಇದ್ದ ಕಾರಣ ಮಗ 18 ವರ್ಷವನಿದ್ದನು. ಆವಾಗಲೇ ಹೆಂಡತಿ ತೀರಿಕೊಂಡಳು. ಅಭಿ ಅಮ್ಮ ತೀರಿಕೊಂಡ ಮೇಲೆ ಅವನ ಚಿಕ್ಕಮ್ಮನ ಮನೆಯಲ್ಲಿಯೇ ತನ್ನ ವಿದ್ಯಾಭ್ಯಾಸ ಪೂರ್ತಿ ಮಾಡಿದನು. ಚಿಕ್ಕವನಿದ್ದಾಗಿನಿಂದ ಅಪ್ಪನ ಈ ಸ್ವಭಾವವನ್ನು ನೋಡಿ ಅವನು ಅಪ್ಪನಿಂದ ತುಂಬ ಭಯಪಡುತ್ತಿದ್ದನು ಮತ್ತು ಅವರಿಂದ ದೂರನೇ ಉಳಿದಿದ್ದನು. ಹೀಗೆ ವಯಸ್ಸಾದಂತೆ ಅಭಿಯ ಚಿಕ್ಕಮ್ಮ ಅವನಿಗೆ ಮದುವೆ ಮಾಡಿಸುತ್ತಾಳೆ. ಸಾಕ್ಷಿ ಅವನ ಜೀವನದಲ್ಲಿ ಬಂದಾಗಿನಿಂದ ಅವನ ಜೀವನ ತುಂಬ ಸುಂದರವಾಗಿತ್ತು. ಅವನಿಗೆ ಮನಸ್ಸಿನ ಮಾತು ಹೇಳಿಕೊಳ್ಳಲು ನನ್ನವರು ಅಂತ ನನ್ನ ಹೆಂಡತಿ ಇದ್ದಾಳೆ ಅಂತ ತುಂಬ ನೆಮ್ಮದಿಯಿಂದ ಇರುತ್ತಿದ್ದನು.
ಒಂದು ದಿನ ಅಭಿಯ ಅಪ್ಪ ಹೀಗೆ ಕೂತು ಎಲ್ಲ ಸಂಬಂಧಗಳು ನನ್ನ ಕೈಯಿಂದ ಹೀಗೆ ದೂರ ಮಾಡಿಕೊಂಡೆ ಅಂತ ವಿಚಾರ ಮಾಡುತ್ತಿರುತ್ತಾನೆ. ಆವಾಗಲೇ ಇದ್ದಕ್ಕಿದ್ದಂತೆ ಅವನಿಗೆ ಎದೆ ಕೈ ನೋವು ಶುರು ಮಾಡುತ್ತೆ. ತಕ್ಷಣ ಅವನ ಗೆಳೆಯನಿಗೆ ಕರೆ ಮಾಡಿ ತಿಳಿಸುತ್ತಾನೆ. ಅವನ ಗೆಳೆಯ ಮನೆಗೆ ಬಂದು ನೋಡಿದರೆ ಅವನು ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದಿರುತ್ತಾನೆ. ಅದನ್ನು ನೋಡಿದ ತಕ್ಷಣ ಅವನ ಗೆಳೆಯ ಅವನಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಡಾಕ್ಟರ್ ಹೇಳುತ್ತಾರೆ, ಇವರಿಗೆ ಲಕ್ವ ಆಗಿದೆ ಅಂತ. ಈ ವಿಷಯ ಅವನ ಗೆಳೆಯ ಅಭಿಗೆ ಕರೆ ಮಾಡಿ ನಿನ್ನ ತಂದೆಗೆ ಹುಷಾರಿಲ್ಲ ಅಂತ ಹೇಳಿ ಆಸ್ಪತ್ರೆಗೆ ಕರೆಸಿಕೊಳ್ಳುತ್ತಾನೆ. ಈಗ ಅಭಿಯ ತಂದೆಗೆ ಮಾತಾಡಲು ಬರುತ್ತಿರಲಿಲ್ಲ ಮತ್ತು ದೇಹವು ಕೂಡ ಅಲ್ಲಾಡುತ್ತಿರಲಿಲ್ಲ. ಅವನ ಆ ಸ್ಥಿತಿಯನ್ನು ನೋಡಿ ಅವನು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾನೆ, ನಾನು ಮಗನಿಗೆ ಮತ್ತು ಸೊಸೆಗೆ ದೂರ ಮಾಡಬಾರದಿತ್ತು. ಈಗ ನನಗೆ ಇಂತಹ ಸ್ಥಿತಿಯಲ್ಲಿ ಯಾರು ನೋಡಿಕೊಳ್ಳುತ್ತಾರೆ? ನನ್ನ ಜಂಬದ ಕಾರಣ ನಾನು ಜೀವನದಲ್ಲಿ ಎಲ್ಲರಿಗೂ ನನ್ನಿಂದ ದೂರ ಮಾಡಿಕೊಂಡೆ. ನಾನು ಮಗನಿಗೆ ಕ್ಷಮೆ ಕೇಳಬೇಕು ಅಂತ ಅಂದುಕೊಳ್ಳುತ್ತಾನೆ. ಮಗ ಸೊಸೆ ಆಸ್ಪತ್ರೆಗೆ ಬರುವ ತನಕ ಅಭಿಯ ಅಪ್ಪ ತಮ್ಮ ಪ್ರಾಣ ಕಳೆದುಕೊಂಡು ಬಿಟ್ಟಿದ್ದರು. ಅಭಿಗೆ ತುಂಬ ದುಃಖ ಆಗುತ್ತೆ ಮತ್ತು ಹೇಳುತ್ತಾನೆ, ಇವರು ಜೀವನದಲ್ಲೂ ಎಲ್ಲರಿಗೂ ದೂರ ಮಾಡಿ ಒಬ್ಬರೇ ಇದ್ದು ಬಿಟ್ಟರು, ಕೊನೆಗೂ ಯಾರಿಗೂ ಮಾತಾಡದೆ ಒಬ್ಬರೇ ಹೋಗಿ ಬಿಟ್ಟರು ಅಂತ ಹೇಳುತ್ತಾನೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.